ಆತ್ಮೀಯ ಎನ್ನ ಸಹೋದರ ಸಹೋದರಿಯರೇ, ನಮ್ಮ ಇನಿ ನಮಕೊಂದು ಅವಕಾಶ ಮಲ್ತ ಕೊಡ್ತೀನಂಚಿನ ಪ್ರತಿಭಟನೆಗೆ ಬೊಕ್ಕ ನಮ್ಮ ಓಲುಲ್ಲ ಪಂಥ ವಿಚಾರನು ತೆರೆಯನಗ ಅವಕಾಶ ಮಲ್ತ ಕೊರ್ನ ನಮ್ಮ ಸಂವಿಧಾನ ಬರೆತಿನಂಚಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಸುರುಕಾದ ವಂದನೆ ಮಲ್ತೊಂದಿಲ್ಲ. ದಾಯ ಬಂದಿತ್ತಾಂಡ ನಮ್ಮ ಇನಿ ಪಾತೆರ್ನಂಚಿನ ಈ ವೇದಿಕೆ ಮುಲ್ಪೊಂದು ಪ್ರತಿಭಟನೆ ಮಲ್ಪರ ಹಕ್ಕು ಕೊಡ್ತಾನೆ ನಮ್ಮ ಸಂವಿಧಾನ ಅಂದ್ರೆ ನಮ್ಮ ಅರ್ಥ ಮಲ್ತನ ಮುಖಾಂತರ ಈ ಪ್ರತಿಭಟನೆ ಮೂಲ ಮಲ್ತೊಂದಿಲ್ಲ ಬಂದಿಲ್ಲ. ಅಮಿತ್ ಶಾರೇ ತನ್ನಂಚಿನ ವಿಚಾರ ನಿಖಲೆ ಅಂಬೇಡ್ಕರ್ನ ಪುದರ್ ಪಂಥ ಬದಲೆ ದೇವರನ್ನ ಪುದರ್ ಪಣದಿತ್ತಾರೆ ಪಂದಿತ್ತಾಂಡ ನಿಕ್ಲೆ ಪುಣ್ಯ ತಿಕ್ಕುದು. ಸ್ವಾಮಿ, ಈರ್ನ ಒಂದು ಪ್ರಶ್ನೆ ಮಲ್ಪಯ್ಯ, ಈರೆ ಚುನಾವಣೆಗೆ ದಾಯ ಉತ್ಯರು ಪಂದ್ರೆ ಇಕ್ಲೆ ಉತ್ತರ ಕೊಡು ಸ್ವಾಮಿ. ದಾಯ ಪಂದಿತ್ತಾಂಡ ಈರೇ ಪನ್ಪರ್ ಭಜನೆ ಮಲ್ಪೊಡು ಬಂದಿ, ಈ ಭಜನೆ ಮಲ್ತದೆ ಸಂಸತ್ತು ಪೋರೆ ಈರೆ ಯೋಗ್ಯತೆ ಇತ್ತುನಾ ಪಂದ್ರೆ ಈ ಸಂದರ್ಭದ ಪ್ರಶ್ನೆ ಮಲ್ತದಲ್ಲ. ನಿಜವಾಯಿನ ಈರೆಗೆ ದೇವರನ್ನ ಮಿತ್ತದ ದೇವರ ಮಿತ್ತ ಭಕ್ತಿತ್ನಾರಾಂಡ ಈರೆ ಚುನಾವಣೆ ನಡೆದು ಮೂಡ್ತೇರ ಬಲ್ಲಿ ಚುನಾವಣೆ ದಾಯ ಪಂದಿತ್ತಲ್ಲ ಒಂದೇ ಸಂವಿಧಾನ ಕೊಡ್ತಾರೆ ಇಂಕ್ಲ ಹಕ್ಕದಾರ ಈರು ಒಂದೊಂದು ಓಟಲ್ ತಂದು ಇನಿ ಚುನಾವಣೆ ಇನಿ ಒಂದು ಸಂಸದ ಆಯ್ಕೆ ಆಗ್ತಾರೆ. ಆಯ್ಕೆ ಇರಗ ನಾಚಿಕೆ ಅವಡು ದಾಯ ಪಂಡಿತ ಸಂವಿಧಾನ ಅಂಬೇಡ್ಕರ್ ದೂರ ತುಂಬು ಯಾನ ಓಲು ಉಲ್ಲ ಏನ್ ಈ ಸಾಧಿಗೆ ಎತ್ತರ ಸಾಧ್ಯತೆ ನಾವು ಓವು ಪಂತನೆ ಒಂದು ಯೋಚನೆ ಮಲ್ಪಲ್ಲ ಸಾಧ್ಯತೆ ಅಂತ ಒಂದು ಅಯೋಗ್ಯ ಸಂಸದೆ ನಮ್ಮ ಆಯ್ಕೆ ಮಾಡ್ತಾರೆ ನಮ್ಮ ದೌರ್ಭಾಗ್ಯ ಈ ಸಂದರ್ಭ ಪಂದಿಲ್ಲ. ಸ್ವಾಮಿ, ಅಂಬೇಡ್ಕರ್ ಬಗ್ಗೆ ಪನ್ಪರತ್ತ ಇರಗ ಅರ್ನ ಪುದರು ಪನೆಯಲ್ಲ ಯೋಗ್ಯತೆ ಸ್ವಾಮಿ. ಅಂಬೇಡ್ಕರ್ ತೀರ್ನಂತೆ ಸಂದರ್ಭಗಳು ಜಗತ್ತದ ನೂ ನೂತ ಸ್ವಲ್ಪ ಮೂಜಿ ದೇಶದ ಅಕಲ ರಾಷ್ಟ್ರಧ್ವಜನ ತಗ್ಗಿಸದಾರೆ ಗೌರವ ಕೊಟ್ಟು ಬಂತಂಡ ಆರು ಏತು ಮಲ್ಲ ಈ ವ್ಯಕ್ತಿ ಬಂದ್ಮೇಲೆ ಅರ್ಥ ಮಾಡ್ಕೊಂಡು ಸಾಕ್ತಾವಡು. ಆತ ಮಾತ್ರ ಆರೆ ಇನೇ ಒಂದು ಕೇಸ್ ಸಂಬಂಧಪಟ್ಟದೆ ಕೋರ್ಟ್ ಚರ್ಚೆ ಮಾಡ್ಕೊಂಡು ಇಪ್ಪನಾಗ ಒಂದು ಪೊನ್ನ ಆರೋಪಿನ ಪರವಾದ ವಕಾಲತ್ತು ಮಾಡ್ಕೊಂಡು ಸಂದರ್ಭಡೆ ಆರೆ ಒಂದು ಚೀಟು ಬರ್ಕೊಂಡು ಆ ಆ ಚೀಟ್ನಾರು ತೂಪೇರೆ ಜೋಬು ಪಾಡೊಂದೇರು ಪಾಡೊಂದು ಆರ್ಗ್ಯೂ ಮಲ್ಪೇರೆ. ಲಾಸ್ಟ್ಗೆ ಆ ರಾಣಿ ಅಕ್ಲ ಚರ್ಚೆಯಲ್ಲಿ ಉಂಟು ವಾಪಸ್ ಬಿದ್ದೆ ಬರ್ತಾರೆ. ಅಪ್ಪಗ ಜಡ್ಜ್ ಒಂದು ಪಾತ್ರ ಕೇಳಿರು, ಈರೆ ವಕಾಲತ್ ಮಲ್ತೊಂದಿಪ್ಪನಾಲೆ ಆರ್ಗ್ಯುಮೆಂಟ್ ಮಲ್ತೊಂದಿಪ್ಪನಗನೆ ಒಂದು ಚೀಟ್ ಬರ್ತೀನತ್ತ ಅವು ಎಂಚಿನ ಚೀಟ್. ಅಪ್ಪಗ ಆರ್ ಪನ್ಪೇರು ಎನ್ನ ಬುಡದಿ ತೀರ್ದ್ಯಾಲ ಅಂತ ಆ ಸುದ್ದಿ ಬರ್ತದೆ. ಅಪ್ಪ ಪನ್ಪೇರು ಈರ್ತಾಯಿ ಆ ಒಂಜಿ ಈರ ಬುಡದಿ ತೀರ ಪಂಪ ಸುದ್ದಿ ಬರ್ತಲ್ಲ ಈರವೇನು ಆಡೆ ಪೋಯ್ಜಾರು ಪನ್ಪೇರು. ಅಪ್ಪಗಾರ ಪನ್ಪೇರು ಸ್ವಾ ಎನ್ನ ಬುಡದಿ ತೀರ್ನಾಲ ತೀರ್ದಾತ ನಾನು ವಾಪಸ್ ಅಂತ ಆ ಜೀವನ ಕೊನೆಯ ಸಾಧ್ಯತೆ ಆಂಡ ಈ ನಿರಪರಾಧಿನ ಜೀವ ಪಾರವಲ್ಲಿ ಪನ್ನ ಕಾರಣಕ್ಕೆ ಎಲ್ಲ ಬುಡದಿ ಮರಣ ಆತ್ಮಲ್ಲ ಯಾನ ಪರವಾದ ಪಾತ್ರ ಉಂಟು ಸ್ವಾಮಿ ಅಂಬೇಡ್ಕರ್, ಉಂಟು ಅಂಬೇಡ್ಕರ್ ತತ್ವ, ಉಂಟು ಅಂಬೇಡ್ಕರ್ ಸಿದ್ಧಾಂತ. ಆರ್ನ ಬಗ್ಗೆ ಪಾತ್ರ ಯೋಗ್ಯತೆ ಇರಗಿದ್ದ ಸ್ವಾಮಿ.
ಈರ್ನ ಮನಸ್ಸು ಮನಸ್ಫೂರ್ತಿನೇ ಈರ್ನ ತರಟಿ ದೀವೊಲ್ಲೆ ಆಂಡ ಅಂಬೇಡ್ಕರ್ ಪನ್ನಂಚಿನ ಸಾಧಿನ ತಪ್ಪು ನಿಕ್ಲೆ ಬದಲ್ ಮಲ್ಪೆರ ಸಾಧ್ಯತೆ ಇಜ್ಜಿ. ಅಂಬೇಡ್ಕರ್ ಬಿತ್ತುನಂಚಿನ ಬೀಜನು ನಿಕ್ಲೆಗೆ ನಾಶ ಮಲ್ಪೆರ ಸಾಧ್ಯತೆ ಇಜ್ಜಿ. ಅಂಬೇಡ್ಕರ್ನ ಸಾಧನೆ ಪೊಂದಿಪ್ಪನಕ್ಲೆ ಅಂಬೇಡ್ಕರ್ ಬಿತ್ತುನಂಚಿನ ಬೀಜದ ಸಂತತಿ ಎಂಕ್ಲೆ ಪಂಡರೆ ಹೆಮ್ಮೆ ಉಂಡು. ಎಂಕ್ಲೆ ಪ್ರತಿ ಹಂತ ಹಂತಗ್ಲ ಆ ನೆನಪು ನೆನಪು ಮಲ್ತೊಲ್ಲ. ಇನಿ ಈನ ಮನು ಸಂಸ್ಕೃತಿನೇ ಕರೆಕ್ಟ್ ತುಂಬೊಂದಿಪ್ಪನ ಅಂಧ ಭಕ್ತರೆಲ್ಲ ಒಂದು ವಿಚಾರ ಪಣೊಂದಿಲ್ಲ. ನಿಕ್ಲೆ ಈ ಸಂದರ್ಭ ನನ್ನ ಚುನಾವಣೆ ಬರೋದುಂಡು, ನೆಕ್ಕು ತುಂಬಾ ಚುನಾವಣೆ ಬರ್ತದೆ. ಚುನಾವಣೆ ಸಂದರ್ಭ ನಿಕ್ಲೆ ಓಟು ಬಿಡ್ತಾರೆ, ಓಟು ಗೆದ್ದು ಬರ್ತಾರೆ ಸ್ವಾಮಿ. ಅಂಡ್ ಓಟು ಕೊರಿಯರಾಗಿ ಆ ಒಂದು ಅವಕಾಶ ಕೊಡ್ತಾನೆ ಸಂವಿಧಾನ ಪಂಪ ಸಣ್ಣ ತಿಳುವಳಿಕೆ ನಿಕ್ಲೆ ಇಚ್ಚಿನ ಪಂಡ ನಿಕ್ಲ ಯೋಗ್ಯತೆ ಮತ್ತೆ ನಿಕ್ಲೆ ಕೂಡ ಕೂಡ ವಿಮರ್ಶೆ ಮಲ್ಪಡಾಪುನ ಪಂಪ ಒಂದು ವಿಚಾರ ಏನ್ ಪಣೊಂದಿಲ್ಲ. ಆತ್ಮಾತ್ರತೆ ಅಂಬೇಡ್ಕರ್ ಒಂದು ವಿಚಾರ ಪನ್ಪೇರು, ಇತಿಹಾಸ ತೆರೆಯನ್ನೇ ಇತಿಹಾಸ ಸೃಷ್ಟಿ ಮಾಡ್ತಾರೆ ಸಾಧ್ಯತೆ ಇದ್ದಿದ್ದು ನಿಕ್ಲಡಿ ಇತಿಹಾಸ ಸೃಷ್ಟಿ ಮಾಡ್ತಾರೆ ಸಾಧ್ಯತೆ ಇತ್ತು ನಿಕ್ಲೆ ತುಂಬೇ ಗೊತ್ತು. ದಾಯಿ ಪದಿತ್ತಾಂಡ ದಿನ ದಿನ ನಿಕ್ಲೆ ದಲಿತರನ್ನ, ಹಿಂದುಳಿದ ವರ್ಗದನ್ನ, ಆದಿವಾಸಿಯನ್ನ ಬದುಕಿನ ಸರ್ವನಾಶ ಮಾಡ್ತಾರೆ ನಿಕ್ಲೆ ವರ್ತಂತಿದ್ದಾನೆ ಗೊತ್ತಾಪು. ದಿನಕ್ಕೊಂದು ಕಾಯ್ದೆ ಕೊಂತ ಮಲ್ಪ ಮುಖಾಂತರ ಇನೇ ಪ್ರತಿ ಒಂದು ವಿಭಾಗಗಳು ಬೆನ್ ಬೆಂದು ಉಂಪುನಂಚಿನ ಪ್ರತಿಯೊಂದು ಜನ ವಿಭಾಗದ ಬದುಕಿನ ನಿಕ್ಲು ಸರ್ವನಾಶ ಮಾಡ್ತಿಲ್ಲರೆ. ಐಕೆ ಬೀದಿ ಬದಿ ವ್ಯಾಪಾರ ನಕ್ಲಾದಿಪ್ಪು, ಇನೇ ಆ ಕೂಲಿಗೆ ಬೆಂಪುನ ಕಾರ್ಮಿಕರಾದಿಪ್ಪು, ಪ್ರತಿಯೊಂದು ವಿಭಾಗನ ನಾಶ ಮಲ್ಪರೆ ಪಿದಾನ ಅರ್ಥ ಮಲ್ತೊಂದಿಲ್ಲ. ನಿಕ್ಲು ಮನಸ್ಸು ನಿಕ್ಲ ಮೆದುಳು ಇಪ್ಪನ ಪನ್ಪರೈತರು. ಒಂದು ವೇಳೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆತಿನಂಚಿನ ಸಂವಿಧಾನದ ಒಂದು ಚೂರು ತುಣುಕಾಂಡಲ ಒಂದು ವಿಚಾರ ನಿಕ್ಲ ಬದುಕಡೆ ಇಬ್ಬರು ಬಂದಿತ್ತಲ್ಲ, ಆಗ ಜೀವನ ಚರಿತ್ರೆ ನಿಕ್ಲ ಓದುವರ್ ಬಂದಿತ್ತಾಳ, ತೆರೆಯೋದರ ಬಂದಿತ್ತಾಳ, ಈ ದೇಶದ ಬೆಂಪುರ ವರ್ಗದ ಅಕ್ಲ ಬದುಕದ ಬಗ್ಗೆ ಒಂದು ಚೂರಾಂಡಲ ನಿಕ್ಲು ಯೋಚನೆ ಮಾಡ್ತಾರೆ, ಅಕ್ಲ ಜೀವನದ ಎಡ್ಡೆ ಒಂದು ವ್ಯವಸ್ಥೆ ಮಾಡ್ಕೊಡ್ತಾರೆ. ಆ ಯೋಗ್ಯತೆ ನಿಕ್ಲ ಇಜ್ಜಿ ಬಂದ ಈ ಸಂದರ್ಭ ಏನು ಪನ್ನದು ಅಂಬೇಡ್ಕರ್ನ ನಿಕ್ಲು ಏತು ದೂಷಣೆ ಮಲ್ಪರ ಅಂಬೇಡ್ಕರ್ನ ಸಂತತಿಲು ಅವು ಐದು ರಟ್ಟು ಪಟ್ಟಾದು, ಮೂಜಿ ಪಟ್ಟಾದು, ನಾಲ್ಕು ಪಟ್ಟಾದು, ದೂದು ಪಟ್ಟಾದು ಆ ಸಂತತಿ ಬುಳೆ ಒಂದಿಲ್ಲ. ಆರ್ನ ಬದುಕದ ಪ್ರತಿಯೊಂದು ವಿಚಾರಧಾರೆ ಅರ್ಥವಂತರ ಮುಖಾಂತರ ಆರ್ ಪಾಯಿಂಟ್ ಕರ್ತಂತೆ ಸಾಧನೆ ನಡಪ ಅಂತ ಒಂದು ಎಚ್ಚರಿಕೆಯನ್ನು ಕೊರಡು. ಅದೇ ರೀತಿ ಈ ಸಂದರ್ಭಗಳು ನಮ್ಮ ಈ ಅಂಬೇಡ್ಕರ್ನೇ ಅವಮಾನಕಾರಿಯಾದ ಮಂತ್ರಂಚಿನ ಅಂಬೇಡ್ಕರ್ನೇ ಭರತ ಆರ್ನ ಸಂವಿಧಾನನೇ ಉಪಯೋಗ ಮತ್ತೊಂದು ಇದೇ ಮಂತ್ರಿ ಸಂಸದರಾಯನ ಆರೆ ಆರ್ನ ಪರವ ಆರ್ನ ವಿರುದ್ಧವಾದ ಪಾತ್ರ ಪನ್ನ ಅಂಚಿನ ಆರೆಗೆ ಸಂಸದ ಉಕುಲೆ ಅವ ಆರೆಗೆ ಅರ್ಹತೆ ಇಜ್ಜುವಂತ ಸಂದರ್ಭಗಳು ಆರೆ ಅಮಾನತು ಮಲ್ಪಡು. ಆರೆ ಮಾನ ಮರ್ಯಾದೆ ಇತ್ತಿನ ಬಂದಿತ್ನಾಡ ಆರೆ ರಾಜೀನಾಮೆ ಕೊಟ್ಟು ವಾಪಸ್ ಬರೋಣ ಅಂತ ಒಂದು ವಿಚಾರ ಬರೋದು ಎಕ್ಕ ಪಾತ್ರ ಅವಕಾಶ ಮಾಡ್ಕೊರ ನಿಕ್ಲೆ ಮಾತ್ರ ವಂದಿಸಿದ ಎಲ್ಲ ಎರಡು ಪಾತ್ರ ಉಂಟು.